அனைவருக்கும் வணக்கம்.
Praise the Lord.
நாம் தினந்தோறும் திருப்பலிக்கு செல்கிறோம், நற்செய்தி வசனங்களை கேட்கிறோம். ஆனால் நிறைய பேருக்கு அது புரிவது கிடையாது. ஆகவே நம்முடைய டி எம் ஒசூர் கிறிஸ்து ஜோதி தியானாசிரமத்திலே
ಜೀವವಾಕ್ಯ ಪ್ರಾರ್ಥನಾ ತಂಡದಿಂದ ಇದೇ ತಿಂಗಳು ಹದಿನೆಂಟನೇ ತಾರೀಕು ಮತ್ತು ಹತ್ತೊಂಬತ್ತನೇ ತಾರೀಕರಂದು ಬೈಬಲ್ ತರಗತಿಯನ್ನ ಕ್ರಿಸ್ತ ಜ್ಯೋತಿ ಧ್ಯಾನಾಶ್ರಮದಲ್ಲಿ ಏರ್ಪಡಿಸಲಾಗಿದೆ. ವಿಷಯ ಸಂತ ಪೌಲರು ಬರೆದ ಪತ್ರದಿಂದ ಇರುತ್ತೆ. ಎಫೆಸಿಯರಿಗೆ ಬರೆದ ಪತ್ರ, ಕೊಲಸೆಯರಿಗೆ ಬರೆದ ಪತ್ರ, ಗಲಾತಿಯರಿಗೆ ಬರೆದ ಪತ್ರ ಮತ್ತು ಫಿಲಿಪಿಯರಿಗೆ ಬರೆದ ಪತ್ರದ ವಿಷಯ ಕುರಿತು ಬೈಬಲ್ ತರಗತಿಯನ್ನು ಏರ್ಪಡಿಸಲಾಗಿದೆ. ನಡೆಸಿಕೊಡುವವರು ವಂದನೆಯ ಫಾದರ್ ವಿಜಯರಾಜ್ ಜೋನು, ಕರ್ನಾಟಕ ಬೈಬಲ್ ಪ್ರಾಂತ್ಯ, ಬೆಂಗಳೂರು. ಇದರಲ್ಲಿ ಬಂದು ಭಾಗವಹಿಸುವವರು ತಮ್ಮ ಹೆಸರುಗಳನ್ನು ಮುಂಚಿತವಾಗಿ ನೋಂದಾಯಿಸಿಕೊಳ್ಳಿರಿ. ನೀವು ಇಲ್ಲಿ ಬಂದು ಈ ಧ್ಯಾನದಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡೆಯಬೇಕೆಂದು ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ವಂದಿಸುತ್ತೇನೆ.
இயேசுவுக்கே புகழ்.
ಮರಿಯೇ வாழ்க.